ಕೋಲಾರ ರೇಷ್ಮೆ ಮಾರುಕಟ್ಟೆಯಲ್ಲಿ ಇ-ಹರಾಜು ಮತ್ತು ಇ-ಪಾವತಿ ವ್ಯವಸ್ಥೆ ಜಾರಿಯಲ್ಲಿರುವ ಹಿನ್ನೆಲೆಯಲ್ಲಿ ರಾಜ್ಯ ಮತ್ತು ಹೊರರಾಜ್ಯ ರೇಷ್ಮೆ ಬೆಳೆಗಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದಾರೆ. ರಾಜ್ಯದ ಗಡಿ ಜಿಲ್ಲೆಯಾದ ಕೋಲಾರದ ಮಾರುಕಟ್ಟೆಗೆ ಉತ್ತರ ಕರ್ನಾಟಕ, ಆಂಧ್ರಪ್ರದೇಶ, ತಮಿಳುನಾಡು, ಕೇರಳ ಸೇರಿದಂತೆ ವಿವಿಧ ಭಾಗಗಳಿಂದ ರೇಷ್ಮೆಗೂಡು ಮಾರಾಟ ಮಾಡಲು ಬೆಳೆಗಾರರು ಬರುತ್ತಿರುವುದರಿಂದ ಹೆಚ್ಚಿನ ವ್ಯಾಪಾರ ವಹಿವಾಟು ನಡೆಯುತ್ತಿದೆ. ದೂರದರ್ಶನದೊಂದಿಗೆ ಬೆಳೆಗಾರ ರಾಜು, ಹಾವೇರಿ ಜಿಲ್ಲೆಯಿಂದ ರೇಷ್ಮೆಗೂಡುಗಳನ್ನು ಕೋಲಾರ ಮಾರುಕಟ್ಟೆಗೆ ತರಲಾಗಿದೆ. ಇಲ್ಲಿನ ವ್ಯವಸ್ಥೆಗಳು ಉತ್ತಮವಾಗಿವೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಸ್ವಲ್ಪ ಎದ್ವತ್ತು ಆಗುತ್ತೆ. ನಮ್ಮಲ್ಲಿ ರೇಟ್ ಅಂದ್ರೆ ಇದು ಅಷ್ಟು ಖರೀದಾರ ರೂಲ್ಸ್ ಇಲ್ಲ. ರೂಲರ್ಸ್ಗಳು ಪ್ರಾಬ್ಲಮ್ ಇರೋದ್ರಿಂದ ಅವರು ಅವ್ರು ತಿಳಿದಂಗೆ ರೇಟ್ ಹೊಡಿತಾರೆ. ಆ ಸ ಆ ಕಾರಣಕ್ಕೆ ನಾವು ಕೋಲಾರ ಡಿಸ್ಟಿಕ್ಕಿಗೆ ಬರ್ತೇವೆ ರೀ.
ಮತ್ತೊಬ್ಬ ಬೆಳೆಗಾರ ಮಂಜುನಾಥ್, ರೇಷ್ಮೆ ಬೆಳೆಯುವವರಿಗೆ ಸಾಕಷ್ಟು ರಿಯಾಯಿತಿ ಮತ್ತು ಸಹಾಯಧನ ಹಾಗೂ ಸೌಲಭ್ಯಗಳನ್ನು ರೈತರಿಗೆ ನೀಡಲಾಗುತ್ತಿದೆ. ಹೀಗಾಗಿ ಕೋಲಾರ ಮಾರುಕಟ್ಟೆಗೆ ಗುಣಮಟ್ಟದ ರೇಷ್ಮೆ ಬರುತ್ತಿದೆ ಎಂದರು.
ಸೌಲಭ್ಯಗಳು ಉಳು ಮನೆಗೆ ಮೂರು ಲಕ್ಷ ಗಂಟ ಸ ಸಹಾಯಧನ ಕೊಡ್ತಾರೆ. ಎಸ್ ಸಿ ಎಸ್ ಟಿ ಆದರೆ ಐದು ಲಕ್ಷ ಗಂಟ ಸಹಾಯಧನ ಕೊಡ್ತಾರೆ.
ಶಿಡ್ಲಘಟ್ಟಗಾಗಿದ್ರೆ
ಇನ್ನೋರ್ವ ಬೆಳೆಗಾರ ಚಂದ್ರಪ್ಪ ಎರಡು ಎಕರೆ ಜಮೀನಿನಲ್ಲಿ ರೇಷ್ಮೆ ಬೆಳೆದಿದ್ದು, ಕೇಂದ್ರ ಸರ್ಕಾರದ ನರೇಗಾ ಯೋಜನೆಯಡಿ ಸೌಲಭ್ಯ ಸಿಕ್ಕಿದೆ. ಇದಕ್ಕೆ ಪೂರಕವಾಗಿ ಹೈನೋದ್ಯಮ ಮತ್ತು ಕುರಿ ಸಾಗಾಣಿಕೆಗೂ ನೆರವಾಗಿದೆ ಎಂದರು.
ಅಂದಮೇಲೆ ಸೋಮವಾರ ಹೋಗಿ ಅವ್ರನ್ನ ಕರ್ಕೊಂಬಂದು ಅವ್ರದ್ದು ಸ್ವಲ್ಪ ಕಷ್ಟ ಇದೆ, ಅವ್ರದ್ದು ಬಾದ್ ಬೀಳ್ದು ರೇಷ್ಮೆ ಗೂಡು ತಕೊಂಡು ಮನೆ ಇಟ್ಕೊಂಡು ಟಾಕ್ ಮಾಡ್ಕೊಂಡು ಆಳುಗಳಿಗೆ ಅಡ್ವಾನ್ಸ್ ಕೊಟ್ಕೊಂಡು ಅವ್ರು ಮೇಯಿಸಿ ಅವ್ರು ಆ ದಾರ ತೆಗೆದು ಅವರು ಬಾದ್ ಬೀಳ್ತಾರೆ.
ಏಳ್ನೂರ ಎಂಬತ್ತು ಏಳು ಏನೋ
ಬೆಳೆಗಾರ ಬಸವರಾಜ್ ಐದು ಎಕರೆ ಪ್ರದೇಶದಲ್ಲಿ ಸಿಎಸ್ಆರ್ ತಳಿಯ ರೇಷ್ಮೆ ಬೆಳೆದಿದ್ದು, ಉತ್ತಮ ಇಳುವರಿಯೂ ಬಂದಿದೆ. ಸರ್ಕಾರದಿಂದ ಸೌಲಭ್ಯವೂ ಸಿಗುತ್ತಿದೆ ಎಂದು ಹೇಳಿದರು.
ತೊಳೆಯೋದಕ್ಕೆ ಬ್ಲೀಚಿಂಗು, ಸುಣ್ಣ, ಡೆಕಾಯಿಲು, ಅಸ್ತ್ರ ಅವೆಲ್ಲ ಆಫೀಸಿಂದ ಕೊಡ್ತಾರೆ.
ಮತ್ತೆ
ರೀಲರ್ ಸತೀಶ್, ರಾಮನಗರ ಮಾರುಕಟ್ಟೆ ಬಿಟ್ಟರೆ ಕೋಲಾರ ಮಾರುಕಟ್ಟೆಯಲ್ಲಿ ಬಿಳಿ ರೇಷ್ಮೆಗೂಡು ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಿದ್ದು ವಹಿವಾಟು ನಡೆಯುತ್ತಿದೆ. ಕೋಲಾರಕ್ಕೂ ಬೇರೆ ಬೇರೆ ರಾಜ್ಯಗಳಿಂದ ಬೆಳೆಗಾರರು ತಾವು ಬೆಳೆದ ಗೂಡುಗಳನ್ನು ಮಾರಾಟ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು.
ಇದೆ. ಈಗ ಯಾರು ಒಂದು ಕೆಜಿ ರೇಷ್ಮೆ ಉತ್ಪಾದನೆ ಮಾಡ್ತೀವಿ, ಮಲ್ಟಿ ಎಂಡ್ಗೆ ನೂರು ರೂಪಾಯಿ, ಆಟೋಮೆಟಿಕ್ ರೀಲಿಂಗ್ ಮಿಷಿನ್ಗೆ ನೂರೈವತ್ತು ರೂಪಾಯಿ, ಫಿಲೇಚರ್ಗೆ ಅರವತ್ತು ರೂಪಾಯಿ ಕೆ ಜಿಗೆ ಸಬ್ಸಿಡಿ ಸರ್ಕಾರದಿಂದ ದೊರಕ್ತಾ ಇದೆ.
ರೇಷ್ಮೆ ಮಾರುಕಟ್ಟೆಯ ಉಪನಿರ್ದೇಶಕ ನಾಗರಾಜ್, ಮಾರುಕಟ್ಟೆಯಲ್ಲಿ ಇ-ಹರಾಜು ಮತ್ತು ಇ-ಪಾವತಿ ವ್ಯವಸ್ಥೆ ಇರುವುದರಿಂದ ರೈತರು ತಾವು ಬೆಳೆದ ರೇಷ್ಮೆಯನ್ನು ಕೋಲಾರ ಮಾರುಕಟ್ಟೆಗೆ ಮಾರಾಟ ಮಾಡುತ್ತಿದ್ದಾರೆ. ಜೊತೆಗೆ ರೀಲರ್ಸ್ಗಳಿಗೆ ವಿಶೇಷ ಭತ್ಯೆ ನೀಡಲಾಗುತ್ತಿದೆ. ಕಳೆದ ವರ್ಷ ಐವತ್ತಾರು ಲಕ್ಷಕ್ಕೂ ಹೆಚ್ಚಿನ ಭತ್ಯೆ ನೀಡಲಾಗಿದೆ ಎಂದು ಮಾಹಿತಿ ನೀಡಿದರು.
ಅವ್ರು ಕೊಡ್ತಾ ಇದ್ದಾರೆ ಅವ್ರು ಕೊಡ್ತಾ ಇದ್ದಾರೆ. ಮತ್ತು ನಮ್ಮಲ್ಲಿ ರೀಲರ್ಸ್ಗೆ ರೀಲರ್ಸ್ಗೆ ಸಿಲ್ಕ್ ಇನ್ಸೆಂಟಿವ್ ಕೊಡ್ತಾ ಇದ್ದೀವಿ ನಾವು. ಸಿಲ್ಕ್ ಇನ್ಸೆಂಟಿವ್ ಕೊಡ್ತಾ ಇದ್ದೀವಿ. ಈ ಮಾರ್ಚ್ವರೆಗೂ ನಮ್ಮಲ್ಲಿ ಐವತ್ತಾರು ಲಕ್ಷ ಐವತ್ತಾರು ಐವತ್ತು ಸಾವಿರ ರೂಪಾಯಿ ನಾವು ಇನ್ಸೆಂಟಿವ್ ಕೊಟ್ಟಿದ್ದೀವಿ ರೀಲರ್ಸ್ಗೆ.